ಸೌರಮಂಡಲದ ಪ್ರಮುಖ ಗ್ರಹವಾಗಿರುವ ಹಾಗೆ ಗ್ರಹಗಳ ಕೇಂದ್ರಬಿಂದು ಸೂರ್ಯನಿಗೆ ಬಹಳ ಪ್ರಮುಖ ಸ್ಥಾನ ನೀಡಲಾಗುತ್ತೆ. ಸೂರ್ಯನ ಸಂಚಾರ ಎಲ್ಲ ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅದರಲ್ಲೂ ಸೂರ್ಯ ಸಿಂಹರಾಶಿ ಅಧಿಪತಿಯಾಗಿದ್ದು ಈ ಗ್ರಹದ ಸ್ಥಾನಪಲ್ಲಟ ಎಲ್ಲ ರಾಶಿಗಳ ಮೇಲೂ ಕೂಡ ಪರಿಣಾಮವನ್ನು ಬೀರೋದನ್ನು ನಾವು ನೋಡಬಹುದು. ಸೂರ್ಯನು ಪ್ರತಿ ತಿಂಗಳು ತನ್ನ ಸ್ಥಾನ ಬದಲಾಯಿಸುವ ಗ್ರಹ. ಹಾಗೆ ಮಧ್ಯಂತರದಲ್ಲಿ ತನ್ನ ನಕ್ಷತ್ರ ಬದಲಾಯಿಸ್ತಾನೆ. ಸೂರ್ಯನ ಸ್ಥಾನ ಬದಲಾದಾಗಲೆಲ್ಲ ಅದರ ಪರಿಣಾಮ ಎಲ್ಲ ಹನ್ನೆರಡು ರಾಶಿಗಳ ಮೇಲೂ ಕೂಡ ಕಾಣಬಹುದು. ಸದ್ಯ ಈಗ ಸೂರ್ಯ ಕರ್ಕಾಟಕ ರಾಶಿಯಲ್ಲಿದ್ದಾನೆ. ಆಗಸ್ಟ್ ಹದಿನೇಳರವರೆಗೂ ಸೂರ್ಯ ಕರ್ಕಾಟಕ ರಾಶಿಯಲ್ಲೇ ಇರ್ತಾನೆ. ಆಗಸ್ಟ್ ಹದಿನೇಳರ ಬಳಿಕ ಸೂರ್ಯನು ತನ್ನ ಸ್ವಂತ ರಾಶಿಯಾಗಿರುವಂತಹ ಸಿಂಹ ರಾಶಿಗೆ ಚಲಿಸ್ತಾನೆ. ಇದರ ಹೊರತಾಗಿ ಆಗಸ್ಟ್ ತಿಂಗಳಲ್ಲಿ ಸೂರ್ಯ ಎರಡು ಬಾರಿ ತನ್ನ ನಕ್ಷತ್ರ ಬದಲಾಯಿಸ್ತಾನೆ. ಆಗಸ್ಟ್ ಮೂರರಂದು ಸೂರ್ಯ ಆಶ್ಲೇಷ ನಕ್ಷತ್ರಕ್ಕೆ ಹಾಗೆ ಆಗಸ್ಟ್ ಮೂವತ್ತರಂದು ಪೂರ್ವ ಪೂರ್ವ ನಕ್ಷತ್ರಕ್ಕೆ ಸೂರ್ಯ ಚಲಿಸ್ತಾನೆ. ಇದರಿಂದ ಸೂರ್ಯನಿಂದ ಅಪರೂಪದ ಯೋಗವನ್ನು ಪಡಿಬಹುದು. ಆ ಯೋಗ ಯಾರಿಗೆಲ್ಲ ಪರಿಣಾಮ ಬೀರುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ತುಲಾರಾಶಿ. ಆಗಸ್ಟ್ ತಿಂಗಳಲ್ಲಿ ಸೂರ್ಯನು ಮೂರು ಬಾರಿ ಸಂಚಾರ, ಅದು ತುಲಾರಾಶಿಯವರಲ್ಲಿ ಅದೃಷ್ಟಕ್ಕೆ ಕಾರಣವಾಗುತ್ತೆ. ನಿಮ್ಮ ಆದಾಯ ಹೆಚ್ಚಾಗುವಂತಹ ಸಮಯ ಇದಾಗಿರುತ್ತೆ. ಪ್ರಯಾಣಗಳಲ್ಲಿ ನಿಮಗೆ ಲಾಭದಾಯಕ ಮತ್ತು ಶುಭದಾಯಕ ಸಮಯ ಆಗಿರುತ್ತೆ. ಹೊಸ ಉದ್ಯೋಗ ಆದಾಯ ಪಡೆಯೋದಕ್ಕೆ, ಅಂದರೆ ಹೆಚ್ಚಿನ ಆದಾಯ ಪಡೆಯೋದಕ್ಕೆ ಇದು ಬಹಳ ಸಹಕಾರಿಯಾಗಿರುತ್ತೆ. ದಾಂಪತ್ಯ ವಿಚಾರಗಳು, ಪ್ರೀತಿಯ ವಿಚಾರಗಳಲ್ಲಿ ಈ ತುಲಾರಾಶಿಯವರಿಗೆ ಈ ಸಮಯ ಬಹಳ ಲಾಭವನ್ನು ತರುತ್ತೆ. ದಿಢೀರಾಗಿ ಹಣ ಗಳಿಸುವಂತಹ ಅದೃಷ್ಟವನ್ನು ಕೂಡ ತುಲಾರಾಶಿಯವರು ಪಡೆದುಕೊಳ್ತೀರಿ. ನೀವು ಬಯಸಿದಂತಹ ವಸ್ತುಗಳನ್ನು ಪಡೆದುಕೊಳ್ಳೋದಕ್ಕೆ ಇದು ಬಹಳ ಒಳ್ಳೆ ಟೈಮು. ಸರ್ಕಾರಿ ಉದ್ಯೋಗಕ್ಕೆ ತಯಾರಿ ನಡೆಸ್ತಾ ಇರುವಂತಹ ತುಲಾರಾಶಿಯ ಜನರು ಇದು ಬಹಳ ಅನುಕೂಲಕರ ದಿನ. ಯಾಕಂತಂದ್ರೆ ಈ ಸಂದರ್ಭದಲ್ಲಿ ನೀವು ಸ್ವಲ್ಪ ಪ್ರಯತ್ನ ಪಟ್ಟರೂ ಕೂಡ ನೀವು ನೀವು ಅಂದುಕೊಂಡಂತಹ ಉದ್ಯೋಗವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ಆಗಸ್ಟ್ನಲ್ಲಿ ಮೂರು ಬಾರಿ ಸೂರ್ಯನು ತನ್ನ ಸ್ಥಾನ ಬದಲಾಯಿಸುವುದು ವೃಶ್ಚಿಕ ರಾಶಿಯವರಿಗೆ ಅದೃಷ್ಟ ತರುತ್ತೆ. ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣಬಹುದು. ನೀವೀಗಾಗಲೇ ಹೂಡಿಕೆ ಮಾಡಿದರೆ ನೀವು ಅದರಿಂದ ಉತ್ತಮ ಲಾಭವನ್ನು ಪಡಿತೀರಿ. ಉದ್ಯಮಿಗಳು ತಮ್ಮ ಲಾಭಾಂಶ ಹೆಚ್ಚು ಮಾಡಿಕೊಳ್ಬಹುದು. ನಿಮ್ಮ ವ್ಯವಹಾರಗಳನ್ನು ವಿಸ್ತರಿಸಿಕೊಳ್ಳೋದಕ್ಕೆ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಬಹಳ ಒಳ್ಳೊಳ್ಳೆ ಅವಕಾಶಗಳು ಕೂಡ ನಿಮಗೆ ಒದಗಿ ಬರ್ತವೆ. ಕೆಲಸಗಾರರಲ್ಲಿ ಅಂದರೆ ಕೆಲಸ ಮಾಡ್ತಾ ಇರುವಂಥವರಲ್ಲಿ ಬಡ್ತಿಗೆ ಅವಕಾಶ ಹೆಚ್ಚಾಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ತಂದೆಯೊಂದಿಗಿನ ಸಂಬಂಧ ಬಲವಾಗತ್ತೆ. ನಿಮ್ಮ ದೀರ್ಘಕಾಲದ ಅನಾರೋಗ್ಯವೊಂದು ನಿವಾರಣೆಯಾಗತ್ತೆ ಅಥವಾ ಸುಧಾರಣೆಯಾಗತ್ತೆ. ಸ್ವಲ್ಪ ಮಟ್ಟಿಗೆ ಸದ ಏನು ಸುಧಾರಣೆ ಆಗ್ಬೋದು ಅಥವಾ ಕ್ಲಿಯರ್ ಆಗಿ ಅದರಿಂದ ಆ ಸಮಸ್ಯೆಯಿಂದ ಹೊರಬರಬಹುದು. ವೃಶ್ಚಿಕ ರಾಶಿಯ ಅವಿವಾಹಿತರಿಗೆ ವಿವಾಹ ಸಂಬಂಧದ ಬಹಳ ಒಳ್ಳೆಯ ಸುದ್ದಿ ಕೇಳುವಂಥ ಸಾಧ್ಯತೆ ಇದೆ. ಇನ್ನು ಸಿಂಹರಾಶಿ.
ಸಿಂಹರಾಶಿಯವರಿಗೆ ಆಗಸ್ಟ್ನಲ್ಲಿ ಸೂರ್ಯನ ಸ್ಥಾನಪಲ್ಲಟ ಸಿಂಹರಾಶಿಯವರಿಗೆ ಸುವರ್ಣ ಯುಗವನ್ನು ತರುತ್ತೆ. ಸೂರ್ಯ ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಚಲಿಸೋದ್ರಿಂದ ನಿಮ್ಮಲ್ಲಿ ಸಂತೋಷಕರ ದಿನಗಳು ಬರುತ್ತೆ. ನಿಮ್ಮ ಹಣಕಾಸು ಸಮಸ್ಯೆಗಳಿಗೆ ಕಡಿವಾಣ ಬೀಳುತ್ತೆ. ಸಾಲ ಏನಾದರೂ ಇದ್ದರೆ ಅದನ್ನು ಕೂಡ ಸಾಲದಿಂದ ಮುಕ್ತಿ ಆಗ್ತೀರಿ, ಅಥವಾ ಸಾಲ ಇನ್ನೂ ಕಮ್ಮಿ ಆಗ್ತಾ ಹೋಗುತ್ತೆ. ಉಳಿತಾಯದ ಹಣದಿಂದ ನಿಮ್ಮ ಸಮಸ್ಯೆಗಳು ಪರಿಹಾರವಾಗ್ತವೆ. ಸಿಂಹರಾಶಿಯವರಿಗೆ ಆಧ್ಯಾತ್ಮಿಕ ಆಸಕ್ತಿ ಹೆಚ್ಚಾಗುತ್ತೆ, ದೇವರ ಮೇಲೆ ಒಲವು ಹೆಚ್ಚಾಗುತ್ತೆ. ಹಾಗೆ ಅವಿವಾಹಿತರಿದ್ದರೆ ಸಿಂಹರಾಶಿಯವರು ವಿವಾಹ ಸಂಬಂಧ ವಿಚಾರದಲ್ಲಿ ನೀವು ಬಯಸಿದ್ದಂಥ ಸಮಯ ಅಂತ ಹೇಳಬಹುದು. ಅಂದರೆ ನೀವು ಅಂದುಕೊಂಡ ರೀತಿಯೇ ನಿಮಗೆ ಬಾಳ ಸಂಗಾತಿ ಸಿಗುವಂಥದ್ದು. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ಉದ್ಯೋಗದ ವಿಚಾರವಾಗಿ ಯಶಸ್ಸಿನ ಹಾದಿಯನ್ನು ನೀವು ತುಳಿತೀರಿ. ಹಾಗೆ ಪ್ರತಿಯೊಂದು ವಿಚಾರವು ನಿಮ್ಮ ಅಣತಿಯಂತೆ ನಡೀತೆ, ಅಂದರೆ ನೀವು ಅಂದುಕೊಂಡ ರೀತಿಯಲ್ಲೇ ಎಲ್ಲವೂ ಕೂಡ ನಡ್ಕೊಂಡು ಹೋಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.